ಸರ್ಕಾರಿ ವಾಹನವನ್ನು ತಹಶೀಲ್ದಾರ್ ಹಾಗೂ ಸಿಬ್ಬಂದಿ ಸ್ವಂತ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿರುವ ಆರೋಪ ಕೇಳಿಬಂದಿದೆ. ಶ್ರೀನಿವಾಸಪುರ ತಾಲೂಕು ತಹಶೀಲ್ದಾರ್ ಸುಧೀಂದ್ರ ಮತ್ತು ಕಚೇರಿಯ ಸಿಬ್ಬಂದಿ ವಿಶ್ವನಾಥ್ ಅವರು ಶನಿವಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹೊರವಲಯದ ಪಿವಿಆರ್ ಸಿಲ್ಕ್ಸ್ ಬಟ್ಟೆ ಅಂಗಡಿಗೆ ಸರ್ಕಾರಿ ಕಚೇರಿಯ ಸಮಯದಲ್ಲಿ ಸರ್ಕಾರಿ ವಾಹನದಲ್ಲಿ ತನ್ನ ಸಿಬ್ಬಂದಿಯ ಜೊತೆ ಬಟ್ಟೆ ಅಂಗಡಿಗೆ ಭೇಟಿ ನೀಡಿರುವ ದೃಶ್ಯ ಕಂಡುಬಂದಿದೆ. ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲು ಮಾಡುತ್ತಿರುವ ತಾಲೂಕು ದಂಡಾಧಿಕಾರಿಗಳು ಕೋಲಾರದ ನಿವಾಸದಲ್ಲಿ ತಹಶೀಲ್ದಾರ್ ಸುಧೀಂದ್ರ ಅವರು ವಾಸವಿದ್ದು ಪ್ರತಿದಿನ ಕಚೇರಿ ವಾಹನದಲ್ಲಿ ಪಿಕಪ್ ಡ್ರಾಪ್ ಮಾಡಿಸಿಕೊಳ್ತಾರೆ. ಜಿಲ್ಲೆಯಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಸರ್ಕಾರಿ ವಾಹನದಲ್ಲಿ ಬೇಕಾಬಿಟ್ಟಿ ಓಡಾಟ ಮಾಡುವುದು, ಕೇಳಿದ್ರೆ ನಾನು ಸರ್ಕಾರಕ್ಕೆ ದುಡ್ಡು ಕಟ್ಟುತ್ತೇನೆ ಅಂತ ಸಬೂಬು ಹೇಳ್ತಾರೆ. ಆದರೆ ಬೇರೆ ಜಿಲ್ಲೆಗೆ ಸರ್ಕಾರಿ ಕೆಲಸದ ಸಮಯದಲ್ಲಿ ಸರ್ಕಾರಿ ವಾಹನದಲ್ಲಿ ತಮ್ಮ ಸ್ವಂತ ಕೆಲಸಗಳಿಗೆ ಸರ್ಕಾರಿ ವಾಹನ ಹಾಗೂ ಸಿಬ್ಬಂದಿಗಳನ್ನ ಬಳಸಿಕೊಳ್ತಾ ಇದ್ದಾರೆ. ತಕ್ಷಣ ಮೇಲಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಕಾನೂನನ್ನ ಎತ್ತಿ ಹಿಡಿದು ಸಾರ್ವಜನಿಕರ ಹಣವನ್ನ ಉಳಿಸಬೇಕೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ನೋಡು, ಒಂದು ಬ್ಯಾಗ್ ಎತ್ಕೊಂಬಂದು ನೋಡು, ಕಾರ್ ಹತ್ರ, ಸ್ವಿಫ್ಟ್ ಕಾರ್ ಹತ್ರ ಅವ್ನು ನೋಡು.
ರೆಕಾರ್ಡ್ ಆಗ್ತಾಯಿದೆ, ಸುಮ್ಮನೆ ಇರು. ತಹಸೀಲ್ದಾರ್ ಇಲ್ಲ ಬಂದ.
ನೋಡೋಣ, ಅಲ್ಲಿ ಬ್ಯಾಗು ಸೆಕ್ಯೂರಿಟಿ ಹತ್ರ ಐತೆ ನೋಡೋಣ. ಕಾರ್ ಹತ್ತ ನೋಡು.
ಅಟ್ಲೀಸ್ಟ್ ಸುಮ್ಮನೆ ಇರು. ಅವನು ಈ ಕಡೆನೂ ನೋಡಾಕ್ತಾನ ಅವನಂತವನು.
ಜೀಪ್ ಸ್ಟಾರ್ಟ್ ಆಗಿದೆ.